ಫುಲ್ ಚಾಲ್ತಿ ಬರುತ್ತೆ. ಏಳು ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಐದು ಸೊನ್ನೆ ಸೊನ್ನೆ seven double nine six four double zero five double zero ಇದು ನಮ್ಮ ಕಾಲ್ ಸೆಂಟರು. ಮಾರುಕಟ್ಟೆ ವಿಚಾರ ಇರ್ಬೋದು, ರೈತರ ಸಮಸ್ಯೆ ಇರ್ಬೋದು, ಪೇಮೆಂಟ್ ವಿಚಾರ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ಎಲ್ಲದಕ್ಕೂ ಕೂಡ ನಾವು ನಿಮ್ಮ ಜೊತೆ ಇದ್ದೇವೆ. ನಂದಿನಿ ಪ್ರಾಡಕ್ಟ್ಗಳನ್ನೇ ಉಪಯೋಗಿಸಿ, ನಂದಿನಿ ಹಾಲನ್ನು ಉಪಯೋಗಿಸಿ ರೈತರಿಗೆ ಅನುಕೂಲ ಮಾಡಿಕೊಡಿ. ನಿಮ್ಮ ಮನೆಯಲ್ಲಿ ನಂದಿನಿ ತುಪ್ಪವನ್ನು ಬಳಸಿ. ನಂದಿನಿ ತುಪ್ಪ, ನಂದಿನಿ ಹಾಲು, ನಂದಿನಿ ಬೆಣ್ಣೆ, ನಂದಿನಿ ಪನ್ನೀರು, ನಂದಿನಿ ಸ್ವೀಟ್ಸು, ನಂದಿನಿಯನ್ನ ಉಪಯೋಗಿಸೋದ್ರ ಮುಖಾಂತರ ಈ ರಾಜ್ಯದ ರೈತರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ನಿಮ್ಮ ಕುಟುಂಬದಿಂದ ಪ್ರಾರಂಭ ಮಾಡಿ ಇಡೀ ರಾಷ್ಟ್ರಕ್ಕೆ, ವಿದೇಶಗಳ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೀರ್ತಿ ಗಳಿಸಲಿಕ್ಕೆ ನೀವು ನಮಗೆ ಶಕ್ತಿಯನ್ನ ತುಂಬಿ ಅಂತ ಹೇಳಿ ನಂದಿನಿಯ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ, ಒಳ್ಳೆಯದಾಗಲಿ. ಎಲ್ಲ ಹೊಸ ಬ್ರ್ಯಾಂಡು, ಹೊಸ ಪ್ರಾಡಕ್ಟ್ಗಳು, ಹೊಸ ಲಾಂಛನ, ಹೊಸ ಮಾರುಕಟ್ಟೆ ಮಾಡೋದಕ್ಕೆ.